ಕರ್ನಾಟಕದಲ್ಲಿ ನಡೆಯುತ್ತಿರುವಂತಹ, ಅದು ಸರ್ಕಾರದ ಒಳಗೆ ನಡೆಯುತ್ತಿರುವಂತಹ ಅವ್ಯವಹಾರಗಳನ್ನು ಪ್ರತಿಭಟಿಸಿ ನಾವು ಈ ಒಂದು ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಂಘಟನೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ವತಿಯಿಂದ, ಇದರ ಜೊತೆಗೆ ವಿವಿಧ ಅಂಬೇಡ್ಕರ್ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಮತ್ತು ಕೂಲಿ ಕಾರ್ಮಿಕ ಸಂಘಟನೆಗಳು ಸಹ ಈ ಒಂದು ಜಾಥಾದಲ್ಲಿ ಭಾಗವಹಿಸೋದಕ್ಕೆ ಅವರು ಕೂಡ ಆಸಕ್ತಿಯನ್ನು ವಹಿಸಿ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಜಾಥವನ್ನ ಹಮ್ಮಿಕೊಳ್ಳೋದಕ್ಕೆ ಜೊತೆಯಾಗಿ ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಇವುಗಳ ಮೂಲಕ ನಡೆದಿರುವಂತಹ ಬೇರೆ ಬೇರೆ ಇಲಾಖೆಗಳು, ಸಮಾಜ ಕಲ್ಯಾಣ ಇಲಾಖೆ, ಮೂಡ ಹಗರಣ, ಇಂಥ ಅವ್ಯವಹಾರಗಳ ಕೊಂಪೆ ಅಂತಲೇ ಸರ್ಕಾರವಾಗಿ ಬಿಂಬಿತವಾಗಿದೆ. ರಾಜ್ಯ ಸರ್ಕಾರದಲ್ಲಿ ನಡೀತಿರುವಂತಹ ಈ ವ್ಯವಹಾರಗಳಿಗೆ, ಅವ್ಯವಹಾರಗಳಿಗೆ ಜನತೆ ಉತ್ತರ ಕೊಡಬೇಕಾಗಿತ್ತು. ಆದರೆ ಜನತೆಗಳು ಆ, ಒಂದು ರೀತಿ ಮೌನವಾಗಿದ್ದಾರೆ. ಮಾಡೋರು ಮಾಡ್ತಾ ಇದ್ದಾರೆ. ಅದು ಸುಮ್ಮನೆ ಕಿವಿ ಇಲ್ಲ ಬಾಯಿ ಇಲ್ಲ ಅನ್ನೋ ರೀತಿ ಮೌನವಾಗಿ ಕೂತಿದ್ದಾರೆ ಅಂತ ಹೇಳೋದು. ಇವುಗಳಿಗೆ ಬಿಸಿ ಮುಟ್ಟಿಸ್ಬೇಕು, ಸರ್ಕಾರಕ್ಕೆ ಒಂದು ಚುರುಕು ಮುಟ್ಟಿಸ್ಬೇಕು ಅನ್ನುವಂಥ ವಿಚಾರದಲ್ಲಿ ಈ ಒಂದು ಜಾಥವನ್ನ ಹಮ್ಮಿಕೊಂಡಿದ್ದೀವಿ.